ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ರೆ, ನಾನು ನಾಗಸಂದ್ರದಲ್ಲಿದ್ದೀನಿ. ಮತ್ತೆ ಶಾಪಿಂಗ್ ಹೋಗ್ಬೇಕಾಗಿರೋವಂಥ ಪರಿಸ್ಥಿತಿ. ಮನೆಯಲ್ಲಿ ಶನಿವಾರ ಪಿತೃಪಕ್ಷದ ಹಬ್ಬ ಮಾಡಬೇಕು. ಹಾಗೇನೇ ಮಗಳು ನನ್ನ ಬರ್ಡೇ ಬೇರೆ ಬಂತು, ಅವಳೇನೋ ತೊಗೊಬೇಕಂತೆ. ಹಾಗಾಗಿ ಇವತ್ತು ಮೆಟ್ರೋ ಎಕ್ಸ್ಪೀರಿಯೆನ್ಸ್ನ ಮಾಡೋಣ ಅಂತ. ಮೆಟ್ರೋದಲ್ಲಿ ಒಂದು ನಾಲ್ಕೈದು ಸತಿ ಓಡಾಡಿದ್ದೀನಿ. ಯಾವಾಗಲೂ ಕಾರ್ನಲ್ಲೇ ಹೋಗ್ತಾರೆ, ಒಂಥರ ಇದಿರಲ್ಲ. ಹೊರಗಡೆ ವಾತಾವರಣ ಹೆಂಗಿದೆ ಅಂತಂದರೆ, ಮಳೆ ಕೂಡ ಬರ್ತಾ ಇದೆ. ವೆದರ್ ಕೂಡ ತುಂಬಾ ಚೆನ್ನಾಗಿದೆ, ಬಿಸಿಲು ಕೂಡ ಅಷ್ಟೇನಿಲ್ಲ ನಮಗೆ. ಹಾಗೆ ಮೆಟ್ರೋ ಇದು ಯಾರ್ಯಾರೆಲ್ಲ ಓಡಾಡಬೇಕು, ಖಂಡಿತವಾಗ್ಲೂ ಒಂದ್ಸತಿ ಮೆಟ್ರೋದಲ್ಲಿ ಮಕ್ಕಳನ್ನ ಕರ್ಕೊಂಡು ಓಡಾಡಿ, ಚೆನ್ನಾಗಿರುತ್ತೆ. ಮೆಟ್ರೋ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ನನ್ನ ಮಗಳು ಅಲ್ಲಿ ಟಿಕೆಟ್ ತೊಗೊಳಕ್ಕೆ ಹೋಗಿದ್ದಾಳೆ, ನೋಡಬೇಕು. ಮೋಸ್ಟ್ಲಿ ನಾನು ಸಾರಿ ಚಿಕ್ಕಪೇಟೆಗೆ ಅಂತ ಹೇಳಿದ್ದೀನಿ. ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ನಮ್ಮ ಮಾವವ್ರಿಗೆ ಆಮೇಲೆ ತಾತವ್ರಿಗೆ ಅವ್ರಿಗೆಲ್ಲ ಬಟ್ಟೆ ಇಡಬೇಕಲ್ಲ, ಅದನ್ನೆಲ್ಲ ಹಂಗೆ ತೊಗೊಂಡು ಒಂದು ಸೀರೆ ಕೂಡ ತೊಗೊಬೇಕು. ಸೀರೆ ತೊಗೊಂಡು ಹಂಗೆ ಬರೋಣ ಅಂತ. ಹಾಗೆ ಅವಳದೇನೋ ಕೆಲಸ ಐತೆ, ಅವಳು ಮುಗಿಸ್ಕೊತಾಳೆ. ಅದನ್ನು ಮುಗಿಸ್ಕೊಂಡು ಮೆಟ್ರೋ ಇದರಲ್ಲಿ ಯಾವಾಗಲೂ ಕಾರ್ನಲ್ಲಿ ಓಡಾಡ್ತಾರೆ, ಮಜಾ ಇರಲ್ಲ ಅಂತ ನಾನು ಇವತ್ತು ಯೋಚನೆ ಮಾಡಿಕೊಂಡು ಬಂದಿರೋ ಅಂಥದ್ದು. ಸ್ಟಾರ್ಟಿಂಗಲ್ಲಿ ಬಂದಾಗ ನನಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ, ಮೆಟ್ರೋ ಎಕ್ಸ್ಪೀರಿಯೆನ್ಸ್ ಹೆಂಗಿರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಅಲ್ಲಿಂದ ಬಿಡಿಸ್ಕೊಂಡ್ವಿ, ಕಾರ್ನಲ್ಲಿ ಬಿಡಿಸ್ಕೊಂಡು ತೊಗೊಂಡಮ್ಮ. ಎಷ್ಟು?
44.
40 ರೂಪಾಯಿ, 40 ರೂಪಾಯಿ ಮೆಟ್ರೋಗೆ. ಅಲ್ಲಿಂದ ನಾಗಸಂದ್ರ ಬಂದು, ನಾಗಸಂದ್ರದಿಂದ ಈಗ ಮೆಟ್ರೋದಲ್ಲಿ ಹೋಗ್ತೀನಿ. ಯಾರೆಲ್ಲ ಮೆಟ್ರೋ ನೋಡಿಲ್ವೋ ಖಂಡಿತವಾಗ್ಲೂ ಮೆಟ್ರೋ ನೋಡಿ, ಚೆನ್ನಾಗಿರುತ್ತೆ. ಇದು ಸುಮಾರು ಬೇರೆ ಕಡೆ ಎಲ್ಲನೂ ಆದರೆ ಚೆನ್ನಾಗಿರುತ್ತೆ. ನಮ್ಮೂರ ತಕಲು ಬಂದ್ಬಿಟ್ರೆ ಇನ್ನೂ ಅನುಕೂಲ ಆಗ್ಬಿಡುತ್ತೆ. ನಾವಂತೂ ಆರಾಮಾಗಿ ಒಂದು ಅರ್ಧ ಗಂಟೆಗೆಲ್ಲ ಸಿಟಿನಲ್ಲಿರ್ಬೋದು. ಇವಾಗಾದ್ರೆ ಹೆವಿ ಟ್ರಾಫಿಕ್ಕು, ಓಡಾಡೋಕ್ಕಂತೂ ಆಗಲ್ಲ, ಕಷ್ಟ ಆಗ್ಬಿಡುತ್ತೆ. ಬನ್ನಿ ಹಂಗೆ ನಿಮಗೂ ಕೂಡ ಮೆಟ್ರೋ ಯಾರ್ಯಾರೆಲ್ಲ ಹೋಗಿಲ್ವೋ ಅವ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀನಿ. ಇದೇನಪ್ಪ ಇರೋದ್ರಿಂದ ಏನಿಲ್ಲ, ಎಕ್ಸಸೈಸ್ ಆಗುತ್ತೆ. ತಿಂದಮೇಲೆ ಒಂಥರ ಎಕ್ಸಸೈಸ್ ಆಗುತ್ತೆ ಇದ್ರಲ್ಲಿ ಹೋಗ್ತಾ ಇರೋದು. ಏನು ಹೇಳ್ತಾರೆ, ಎಸ್ಕಲೇಟರ ಏನು ಹೇಳ್ತಾರೆ, ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ನನಗೆ. ಇದರಲ್ಲಿ ಸಿಕ್ಕಾಪಟ್ಟೆ ಭಯ ಆಗುತ್ತೆ ನನಗಂತೂ. ಇದರಲ್ಲಿ ಎಷ್ಟೋ ವೀಡಿಯೋಗಳ್ನ ನೋಡಿ, ಎಷ್ಟೋ ಜನ ಬಿದ್ದೋಗಿರೋದನ್ನ ನೋಡಿ ಒಂದೊಂದ್ಸತಿ ಭಯನೇ ಆಗ್ಬಿಡುತ್ತೆ ಇದ್ರಲ್ಲಿ ಹೋಗೋದಕ್ಕೆ.
ಈ ಕಾಯಿನ ಇಲ್ಲಿ ಹಾಕ್ಬೇಕು. ಯಾಕೆ ಆಗ್ಲೇ ಇಲ್ಲ? ಒಳಗಡೆ ವಿಡಿಯೋ ಮಾಡೋಕೆ ಅಲ್ಲಿ ಇದು ಮಾಡಲಿಲ್ಲ. ಯಾಕೆ ಅಂತ ಅಂದರೆ ಹಿಂಗೆ ಹೋಗ್ತಾ ಇರ್ತೀವಲ್ವ, ಹೋಗೋವಾಗ ಏನಾದ್ರು ಸ್ಲಿಪ್ ಆಗಿ ಬಿದ್ದರೆ ಅನ್ನೋದು ಅವ್ರ ಭಯ ಇರುತ್ತೆ. ಇಲ್ಲಿ ಬಂದಿದ್ದೀನಿ, ಇನ್ನೂ 3 ನಿಮಿಷ ತೋರಿಸ್ತಾ ಇದೆ, ಇನ್ನೂ ಬಂದಿಲ್ಲ ಮೆಟ್ರೋ. ಎಲ್ಲ ಎಕ್ಸ್ಪೀರಿಯೆನ್ಸು ಆಗ್ತಾ ಇರಬೇಕು, ಯಾವಾಗೂ ಒಂದೇ ಥರನೇ. ಹೇಳ್ಬೇಕು ಅಂತ ಅಂದರೆ ಬಸ್ನಲ್ಲಿ ಓಡಾಡಿ ತುಂಬ ವರ್ಷಗಳೇ ಆಗೋಯ್ತು ನಾನಂತೂ. ಬಸ್ಸಲ್ಲಿ ಕೂಡ ಒಂದು ದಿವಸ ಹೋಗ್ಬೇಕು. ತುಂಬಾ ಇಷ್ಟ ಆಗುತ್ತೆ ಬಸ್ಸಲ್ಲಿ, ಬಟ್ ಬೆಂಗಳೂರಿಗೆಲ್ಲ ಬರೋದಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನೋಡೋಣ, ಮೆಟ್ರೋ ಒಳಗಡೆ ಹೋಗಿ ಇವತ್ತಿನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಮೆಟ್ರೋದಲ್ಲಿ ಕೂತಿದ್ದೀವಿ ನಾನು ನನ್ನ ಮಗಳು. ಒಂದ್ಸತಿ ಏನಾಗಿತ್ತು ಅಂತಂದರೆ ಸ್ಟಾಪ್ ಆಗಿಬಿಟ್ಟಿತ್ತು. ಅವತ್ತಿನ ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ಆಮೇಲೆ ಇನ್ನೊಬ್ಬರು ಮೆಟ್ರೋದ ಹತ್ರ ಹಾರ್ಬಿಟ್ಟು ಒಂದ್ಸತಿ ಸತ್ತೋಗ್ಬಿಟ್ಟಿದ್ರು. ಅವಾಗೂ ಕೂಡ ಒಂದ್ಸತಿ ಹೆದರಿಕೆ ಆಗಿತ್ತು. ಇವಾಗ ಇನ್ನೂ ಮೂವ್ ಆಗಿಲ್ಲ, ಇಲ್ಲೇ ಫಸ್ಟು ಸ್ಟಾಪ್ ಇರೋದ್ರಿಂದ ಇನ್ನೂ ಮೂವ್ ಆಗಿಲ್ಲ. ಹೋಗಿ ಆಮೇಲೆ ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡಿ. ಏನಪ್ಪ ಅಂತಂದರೆ ಮೆಜೆಸ್ಟಿಕ್ ಬಂದಿದ್ದೀವಿ. ಜೀವ ಬಾಯಿಗೆ ಬಂದಂಗೆ ಬರ್ತೈತೆ. ಯಾಕೆ ಅಂತ ಕೇಳಿದ್ರೆ ಒಳಗಡೆ ಕತ್ಲೆ, ಒಳ್ಳೆ ಏನಿದು ಅಂಡರ್ ಪಾಸ್ ಒಳಗಡೆ ಇರೋದು, ಪೂರ್ತಿ ಪೂರ್ತಿ ಕತ್ಲೆ ಕತ್ಲೆ ಇರುತ್ತೆ. ಎಲ್ಲರೂ ಅಕಸ್ಮಾತಾಗಿ ಏನಾದ್ರು ಬೈ ಮಿಸ್ ಆಗಿ ಏನಾದ್ರು ಕೆಟ್ಟಾಯ್ತವ, ನಮ್ಮ ಕತೆ ಮುಗೀತು ಅವತ್ತು. ಅದೊಂದು ಭಯ ಆಗುತ್ತೆ ನನಗೆ ಬರೋಕ್ಕೆ. ಜೀವ ಎಲ್ಲ ಬಾಯಿಗೆ ಬರುತ್ತೆ. ಇನ್ನೊಂದು ಕಡೆ ಹೋಗ್ಬೇಕು. ಚಿಕ್ಕಪೇಟೆಯಲ್ಲೂ ಹಂಗೆ ಆಗುತ್ತೆ. ನೋಡ್ತಾ ಇರಿ, ಇವಾಗ ಮೆಜೆಸ್ಟಿಕ್ಕಿಂದ ಮೂವ್ ಆಗ್ತಾ ಇದೆ. ಚಿಕ್ಕಪೇಟೆಯಲ್ಲಿ ಸೇಮ್.
ಮುಂದಿನ ನಿಲ್ದಾಣ ಚಿಕ್ಕಪೇಟೆ.
Next station is Chickpet.
Chickpet ಇಳಿದಿದ್ದೀವಿ. ಅಲ್ಲಂತೂ ಸಖತ್ ಭಯ ಆಗ್ಬಿಡುತ್ತೆ ನನಗಂತೂ. ಎಲ್ಲ ಹಂಗೆ ಬಂದಂಗೆ ಆಗ್ಬಿಡುತ್ತೆ ಬಾಯಿಗೆ.
ಚಿಕ್ಕಪೇಟೆಗೆ ಬಂದಿದ್ದೀನಿ. ಚಿಕ್ಕಪೇಟೆಗೆ ಅಂದರೆ ಮೆಟ್ರೋ ಇಳಿದು ಹೋಗ್ತಾ ಇರೋವಂಥದ್ದು. ನಡ್ಕೊಂಡು ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ, ಒಂದು ಅರ್ಧ ಕಿಲೋಮೀಟ್ರ್ ಅಂತ ಅಂದ್ಕೊಳ್ಳಿ. ಇಂತ ನಡ್ಕೊಂಡು ಎಲ್ಲನೂ ರೋಡ್ ಸೈಡಲ್ಲಿ ಎಲ್ಲನೂ ಸಿಗುತ್ತೆ. ಯಾರಾದ್ರು ರೋಡ್ ಸೈಡಲ್ಲಿ ಏನಾದ್ರು ತಗೊಳ್ಳೋರು ಇದ್ರೂ ತಗೋಬೋದು. ಬೆಸ್ಟು ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ಮೆಟ್ರೋದಲ್ಲಿ ಬಂದ್ಬಿಟ್ರೆ ಬೇಗ ಬರ್ಬೋದು. ನೋಡಿ ಒಂದ್ಸತಿ ಎಲ್ಲ. ಕೆಲವೊಂದು ಸತಿ ನಮಗೆ ಅಲ್ಲಿರೋ ರೇಟ್ಗಳು ಎಲ್ಲ ನೋಡ್ಬಿಟ್ರೆ ಒಂದೊಂದ್ಸತಿ ಇದು ಬೆಟರ್ ಅಂತ ಅನ್ಕೊಬೋದು.
ಏನೆಲ್ಲ ಕಿತ್ತಾಕಿಕ್ತಾರೆ.
ಎಲ್ಲ ರೋಡೆಲ್ಲ ದೊಡ್ಡ ಮಾಡ್ತಾವ್ರೆ, ಹುಷಾರಾಗಿ ಓಡಾಡ್ಬೇಕು. ನಾನು ವಿಡಿಯೋ ಮಾಡೋ ಸಲುವಾಗಿ ಏನಾನ ಬಿತ್ತು ಅಂತ ಅಂದ್ರೆ ಕತೆ ಗೋವಿಂದ. ಇಲ್ಲಿಂದ ರೋಡ್ ಕ್ರಾಸ್ ಮಾಡ್ಬಿಟ್ಟು ಆಮೇಲೆ ವಿಡಿಯೋನ ಮಾಡ್ತೀನಿ. ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಯ್ತು. ನನಗೆ ಸ್ಯಾರೀಸು ಒಪ್ಸೋದು ಸ್ವಲ್ಪ ಕಷ್ಟ. ಸ್ಯಾರೀಸ್ ಉಡೋದು ತುಂಬ ಅಪರೂಪ. ಹುಡುಕಿ ಹುಡುಕಿ ಸಾಕಾಯ್ತು. ಎಲ್ಲಿದ್ದೀನಿ ಅಂತ ಅಂದರೆ ಸುದರ್ಶನಲ್ಲಿ ಕಾಫಿ ಕುಡಿತಾ ಇದ್ದೀನಿ. ಸುದರ್ಶನಲ್ಲಿ ಮೇಲೆ ಕೌಂಟರಲ್ಲಿ ಕಾಫಿ ಆಮೇಲೆ ಫುಡ್ಡೆಲ್ಲ ಸಿಗುತ್ತೆ. ಇಲ್ಲಿ ಎನರ್ಜಿ ಬರಲಿ ಅಂತ. ಮತ್ತು ಇನ್ನು ಎಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ಲ. ಚಿಕ್ಕಪೇಟೆ ಒಳಗಡೆ ಇವತ್ತು ಪೂರ್ತಿ ಖಾಲಿ ಖಾಲಿ, ಪಿತೃಪಕ್ಷ ಇರೋದ್ರಿಂದ ಸ್ವಲ್ಪ ಅಂಗಡಿಗಳೆಲ್ಲ ಸ್ವಲ್ಪ ಇದಾಗಿದೆ, ಕಾಮಾಗಿದೆ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ನನಗೇನೆ ಸೆಲೆಕ್ಷನ್ ಆಗ್ತಾಯಿಲ್ಲ, ನನಗೇನೆ ಬೇಜಾರಾಗ್ತೈತೆ. ನನ್ನ ಮಗಳು ಅಂತ ಸಾಕಾಗ್ಬಿಟ್ಟವಳೆ. ನೋಡೋಣ ಇಲ್ಲಿಂದ ಆದಮೇಲೆ
ಇಲ್ಲೇ ಈ ಥರ ತಗೊಳ್ಳೋಣ, ಈ ಥರ ಚೆನ್ನಾಗಿದೆ.
ನೋಡೋಣ. ನಂಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ,
ಚೆನ್ನಾಗೈತೆ,
ಅದು ಅವ್ರಿಗೆ ಇಷ್ಟ, ಅವ್ರು ತಗೊಂಡೋಗ್ಲಿ, ಬೇಡ.
ಚೆನ್ನಾಗೈತೆ ಕಲರ್. ಇವಾಗ ಇದೇ ಕಲರ್
ಯಾರೋ ಮಧುಗೌಡ ಹಾಕೊಂಡಿರೋದಂತೆ, ಅದನ್ನ ತೋರಿಸ್ತಾಳೆ, ಅದನ್ನ ತಗೊಳ್ರಿ ಅದನ್ನ ತಗೊಳ್ರಿ ಅಂತ. ಅದು ಅವ್ರಿಗೆ ಇಷ್ಟ ಆಗುತ್ತೆ, ಅವ್ರು ತೊಗೊಂತಾರೆ. ನನಗಿಷ್ಟ ಯಾವ ಕಲರು ಅಂತ.
ಈ ಕಲರ್ ಚೆನ್ನಾಗಿದೆ.
ನೋಡೋಣ ಇರು.
ಕಲರ್ಸ್.
ಅಯ್ಯೋ ಪಾಪ, ಇವಳು ತಲೆ ತಿಂತಾಳ್ಕಂಡ್ರಿ. ನೆನ್ನೆ ಎಲ್ಲೋ ಹೋಗ್ಬಿಟ್ಟು ಎತ್ಕೊಂಡು ಕುತ್ಕೊಂಡ್ಬಿಟ್ಟವಳೆ. ರೇಟ್ ಕೇಳಿದ್ರೆ ರೇಟ್ ಹೇಳ್ತಾ ಇಲ್ಲ ಸೀರೆನ. ಎಷ್ಟಮ್ಮ ರೇಟು ಅಂತಂದೆ. ಮೈಸೂರು ಸಿಲ್ಕ್ ಅಂತೆ ಅದು. ಮಡಗಿರೋ ಕಡೆನೇ ಕಲರೆಲ್ಲ ಶೇಡ್ ಆಗ್ಬಿಡುತ್ತೆ. ಆ ಕಲರ್ನ ಎತ್ಕೊಂಡು ಕುತ್ಕೊಂಡ್ಬಿಟ್ಟವಳೆ. ನಂಗೆ ಬೇಡ ಅಂತ ಮತ್ತೆ ನೈಸ್ ಮಾಡಿ ಕರ್ಕೊಂಬಂದೆ ವಾಪಸ್ ಅವಳು. ಹಿಂಗೆ ಮಾಡ್ತಾಳೆ, ಏನೂ ಗೊತ್ತಾಗಲ್ಲ ಈ ಮಕ್ಕಳಿಗೆ. ನೋಡೋಣ, ಮುಂದೆ ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಆದರೆ ಮಾಡ್ತೀನಿ, ಯಾವ್ದು ತೊಗೊತೀನಿ ಅಂತ ತೋರಿಸ್ತೀನಿ. ಲಿಫ್ಟಲ್ಲಿ ಹೋಗ್ತಾ ಇದ್ದೀನಿ. ಲಿಫ್ಟಲ್ಲೂ ಸಿಕ್ಕಾಪಟ್ಟೆ ಒಂದ್ಸತಿ ಅಲ್ಲೂ ಸಿಗಾಕೊಂಬಿಟ್ಟೆ. ಅಲ್ಲೊಂದ್ಸತಿ ಭಯ ಆಗಿತ್ತು. ಸುದರ್ಶನಿಂದ ಟಾಪ್ 6ಗೆ ಬಂದಿದ್ವಿ. ಗ್ರೌಂಡ್ ಫ್ಲೋರ್ ಇದು. ಫಸ್ಟ್ ಟೈಮ್ ಚಿಕ್ಕಪೇಟೆಯಿಂದ ನಾನು ಒಂದು 2 ಅವರಲ್ಲಿ, 1.5 ಅವರಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ನಾನು ತೊಗೊಂಡಿರೋದು ಯಾವ ಕಲರು ಸ್ಯಾರಿ ಸೆಲೆಕ್ಷನ್ ಮಾಡ್ತೀನೋ ಅದೇ ಕಲರು ಸಿಕ್ತು ಆಲ್ಮೋಸ್ಟು. ಈಗ ಮನೆ ಕಡೆ ಹೋಗ್ತೀನಿ. ನಾಗಸಂದ್ರ ಬಂದಿದ್ದೀನಿ. ಟ್ರೈನ್ಗಳು ಸೌಂಡ್ ನೋಡಿ ಹೆಂಗೆ ಬರ್ತಾ ಇದೆ ಅಂತ. ಪರವಾಗಿಲ್ಲ. ಹುಡುಕದೆ ಒಂದು ಸುಮಾರು ಒಂದು ಐದಾರು ಅಂಗಡಿ ಹುಡುಕ್ದೆ ಅದೇ ಕಲರು ಕಾಂಬಿನೇಷನ್ ಬೇಕು ಅಂತ. ಯಾವ ಕಲರು ಯಾವುದು ಅಂತ ಇವಾಗ ಸದ್ಯಕ್ಕೆ ತೋರಿಸಲ್ಲ, ನೆಕ್ಸ್ಟ್ ಡೇ ತೋರಿಸ್ತೀನಿ ಇನ್ನೊಂದು ದಿವಸ ನಾನು. ಹಿಂಗೆ ಹಿಡ್ಕೊಮ್ಮ. ಇವತ್ತು ಚಿಕ್ಕಪೇಟೆ ಒಳಗಡೆ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಆರಾಮಾಗಿ ನಾನು ಶಾಪಿಂಗ್ ಮಾಡಿದೆ. ಜನ ಜಾಸ್ತಿ ಇದ್ದಿದ್ರೆ ಅಂತೂ ಆಗ್ತಾ ಇರಲಿಲ್ಲ. ಇದನ್ನು ಮುಗಿಸ್ಕೊಂಡು ನಾನು ಊರ ಕಡೆ ಹೊರಡ್ತೀನಿ. ಇನ್ನೊಂದು ದಿವಸ ಯಾವ ಸೀರೆ ತೊಗೊಂಡೆ ಅಂತ ಕೂಡ ವೀಡಿಯೋನ ಮಾಡ್ತೀನಿ, ಎಷ್ಟು ಕೊಟ್ಟೆ ಅಂತಲೂ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿನ ವೀಡಿಯೋನ ನಾಗಸಂದ್ರದಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.